ರಾಮಾನುಜಾಯ ನಮಃ. ಕೆ ಜಿ ಕೊಪ್ಪಲಿನ ಶ್ರೀ ಶಕ್ತಿ ಶನೈಶ್ಚರ ಸ್ವಾಮಿ ದೇವಸ್ಥಾನದ ನೂತನ ಶಿಲಾಮಯ ದೇವಸ್ಥಾನ ಆಗ್ತಾ ಇದೆ. ನಮ್ಮ ಈರಣ್ಣಾಚಾರ್ಯವರು ಪೂಜೆಯನ್ನು ಮಾಡ್ತಾ ಇದ್ರು. ಅಂತಹ ಈರಣ್ಣ ಅವರ ಫ್ಯಾಮಿಲಿಯಲ್ಲಿ ಮುಖ್ಯವಾಗಿ ಬಂದಿರುವಂತಹ ಅವರ ಮೊಮ್ಮಗನಾದಂತಹ ಶ್ರೀ ವಿಶ್ವಕರ್ಮ ವಿಶ್ವ ಮತ್ತು ನಮ್ಮ ಪದ್ಮಶ್ರೀ ಯಜಮಾನಿ, ಇವರ ಇಬ್ಬರ ಸಂಕಲ್ಪದಿಂದ, ಅವರ ಮನೆತನದ ಸಂಕಲ್ಪದಿಂದ ಒಂದು ನೂತನ ಶಿಲಾಮಯ ಶನೈಶ್ಚರ ಸ್ವಾಮಿ ದೇವಾಲಯವನ್ನ, ಶಕ್ತಿ ಶನೈಶ್ಚರ ಸ್ವಾಮಿ ದೇವಾಲಯವನ್ನ, ನೂತನ ಅಂತಂದ್ರೆ ಹೊಸದು, ಆದ್ರೆ ಈ ಈ ಪೂಜೆಗಳೆಲ್ಲ ಆವಾಗಲೇ ಎಪ್ಪತ್ತು ವರ್ಷದಿಂದ ನಡೀತಾ ಇತ್ತು, ಪ್ರಾಚೀನವಾದದ್ದು. ಅದೊಂದು ರೀತಿ ಜೀರ್ಣೋದ್ಧಾರ, ಒಂದು ರೀತಿ ನೂತನ, ಆ ರೀತಿಯಾಗಿರುವಂತಹ ಒಂದು ಶನೈಶ್ಚರ ಸ್ವಾಮಿ ದೇವಾಲಯವನ್ನ ಮಾಡ್ತಾ ಇದ್ದೀವಿ, ಸಂಕಲ್ಪವನ್ನು ಮಾಡಿದ್ದೀವಿ. ಇತ್ತು ಶ್ರಾವಣ ಶನಿವಾರದಲ್ಲಿ ಭೂಮಿ ಪೂಜೆ ಆಗಿದೆ. ಅಂತಹ ಒಂದು ಮಂಗಳಮಯವಾದ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆ ನಮ್ಮ ನಾರಾಯಣ ಬಂಕೇಶ್ವರ ರಾಜ್ಯ ಮಟ್ಟದ ಶಿಲ್ಪಶಾಸ್ತ್ರದಲ್ಲಿ ಪ್ರಶಸ್ತಿಯನ್ನು ಪಡೆದವರು, ಅನೇಕ ವಿಗ್ರಹಗಳನ್ನು ಮಾಡಿದವರು, ನಮಗೆ ನಮ್ಮ ಆತ್ಮೀಯರು, ನಮ್ಮ ಕುಟುಂಬಕ್ಕೆ ಅವರು ಆಸ್ಥಾನ ವಿದ್ವಾಂಸರು. ಅಂತಹ ನಾರಾಯಣ ಬಂಕೇಶ್ವರರು ಇವತ್ತು ಒಂದು ಶನೈಶ್ಚರ ಸ್ವಾಮಿ ವಿಗ್ರಹ, ಒಂದು ಕಾಕವಾಹನ ಮತ್ತು ನವಗ್ರಹದ ಸುಂದರ ಪದ್ಮ ವೇದಿಕೆಯನ್ನ ಅವರು ಮಾಡಿಕೊಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಅವರಿಗೆ ಒಂದು ಸಂಕಲ್ಪವನ್ನು ಮಾಡಿ ನಾವು ಒಂದು ರೀತಿ ದಕ್ಷಿಣಾಪೂರ್ವಕವಾಗಿ ಅವರನ್ನ ಪ್ರಾರ್ಥನೆಯನ್ನು ಮಾಡ್ತಾರೆ ಯಜಮಾನ. ಅದನ್ನ ಇನ್ನೊಂದು ವಿಶೇಷ, ಈ ಶನೈಶ್ಚರ ಸ್ವಾಮಿ ದೇವಾಲಯದಲ್ಲಿ ಶನೈಶ್ಚರ ಬಿಂಬವನ್ನು ಮಾಡಿಸ್ಕೊಡೋದಕ್ಕೆ ನಮ್ಮ ಕೃಷ್ಣ ರುಕ್ಮಿಣಿ ನೋಡಿ, ಕೃಷ್ಣ ರುಕ್ಮಿಣಿನೇ ಸಾಕ್ಷಾತ್ ಕೃಷ್ಣ ಎಂದು ಹೆಸರು ಹಂಗೆ ಇದೆ ನೋಡಿ, ಹೆಂಗೆ ಕೃಷ್ಣ ರುಕ್ಮಿಣಿಯವರು ಆ ವಿಗ್ರಹಕ್ಕೆ ಅದನ್ನ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಅವರು ದಾನಿಗಳಾಗಿದ್ದಾರೆ, ಅವರು ಕೂಡ ಇಲ್ಲಿದ್ದಾರೆ. ಹೀಗೆ ಮಂಗಳಮಯವಾದ ಸಂದರ್ಭದಲ್ಲಿ ನಮ್ಮ ನಾರಾಯಣರವ್ರನ್ನ ಅತಿ ವೇಗವಾಗಿ ಮಂಗಳಮಯವಾದ ಸುಂದರ ಲಕ್ಷಣಗಳಿಂದ ಕೂಡಿದ ಶನೈಶ್ಚರ ಸ್ವಾಮಿಯನ್ನು ಮಾಡಿಕೊಡ್ಲಿ ಅಂತ ಹೇಳಿ ನಾವು ಅವರಲ್ಲಿ ಕೇಳ್ಕೊಳ್ಳಿ. ಶ್ರೀಮತೇ ರಾಮಾನುಜ. ಶಿಲ್ಪಿನೇ ನಮಃ.